ನಮಸ್ಕಾರ, ಜಿ ಫೋರ್ ಜನವಾರ್ತೆಗಳಿಗೆ ಸ್ವಾಗತ. ನಾನು ಸಂಧ್ಯಾ ಸಂತೋಷ್. ಇಂದಿನ ಮುಖ್ಯಾಂಶಗಳು. ತಾಲೂಕು ಕಾನೂನು ಸೇವೆಗಳ ಸಮಿತಿ, ವಕೀಲರ ಸಂಘ, ಕಂದಾಯ ಇಲಾಖೆ ಆಶ್ರಯದಡಿ ಪಟ್ಟಣದಲ್ಲಿ ರಾಷ್ಟ್ರೀಯ ಮತದಾನ ದಿನಾಚರಣೆ ಅರಿವು ಕಾರ್ಯಕ್ರಮ. ಮತದಾನದ ಮಹತ್ವ ಅರಿತು ಪ್ರತಿಯೊಬ್ಬರೂ ಮತದಾನದಲ್ಲಿ ಪಾಲ್ಗೊಳ್ಳುವಂತೆ ಸೂಚಿಸಿದ ನ್ಯಾಯಾಧೀಶೆ ಎ ಅರುಣ್ ಕುಮಾರಿ ಅವರು. ಪಟ್ಟಣದ ಟೈಮ್ಸ್ ಕಾಲೇಜಿನಲ್ಲಿ ದ್ವಿತೀಯ ವರ್ಷದ ಪಿಯು ವಿದ್ಯಾರ್ಥಿಗಳಿಗೆ ಬೀಳ್ಕೊಡುಗೆ ಸಮಾರಂಭ ಮತ್ತು ಸಾಧಕರಿಗೆ ಟೈಮ್ಸ್ ಪುರಸ್ಕಾರ. ವಿದ್ಯಾರ್ಥಿಗಳು ದೊಡ್ಡ ಕನಸು ಕಂಡು ಸಾಕಾರಗೊಳಿಸುವ ನಿಟ್ಟಿನಲ್ಲಿ ಮುಂದಾಗುವಂತೆ ಮಾಜಿ ಎಂಎಲ್ಸಿ ಗೋಪಾಲಸ್ವಾಮಿ ಅವರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ವಿದ್ಯಾರ್ಥಿಗಳಿಗೆ ಕರೆ. ರಾಷ್ಟ್ರೀಯ ಸ್ವಯಂ ಸೇವಾ ಸಂಘಕ್ಕೆ ಮುಂದಿನ ವಿಜಯದಶಮಿಗೆ ಶತಾಬ್ದಿ ಸಂಭ್ರಮ. ದೇಶದೆಲ್ಲೆಡೆ ಪಂಚ ಕಾರ್ಯಕ್ರಮಗಳ ಮೂಲಕ ಸಾಮಾಜಿಕ ಪರಿವರ್ತನೆ ಎಂದ ಕರ್ನಾಟಕ ರಾಜ್ಯ ಪ್ರಾಂತ ಪ್ರಚಾರಕರಾದ ರಾಜೇಶ್ ಪದ್ಮಾರ್ ಪಟ್ಟಣಕ್ಕೆ ಆಗಮಿಸಿದ ವೇಳೆ ಹೇಳಿಕೆ. ವಾರ್ತೆಗಳ ವಿವರ. ಹದಿನೆಂಟು ವರ್ಷ ತುಂಬಿದ ಪ್ರತಿಯೊಬ್ಬರು ಮತದಾನದ ಹಕ್ಕು ಪಡೆಯುತ್ತಾರೆ. ಹದಿನೆಂಟು ವರ್ಷ ತುಂಬಿದ ಪ್ರತಿಯೊಬ್ಬರು ತಮ್ಮ ಹೆಸರನ್ನ ನೋಂದಾಯಿಸಿಕೊಂಡು ಚುನಾವಣೆಗಳಲ್ಲಿ ಮತ ಹಾಕುವ ಮೂಲಕ ದೇಶದ ಆಳ್ವಿಕೆಯ ಭಾಗವಾಗುವ ವ್ಯಕ್ತಿಯನ್ನ ಆಯ್ಕೆ ಮಾಡುವುದು ಪ್ರತಿಯೊಬ್ಬರ ಕರ್ತವ್ಯವಾಗಿದೆ ಎಂದು ತಾಲೂಕು ಕಾನೂನು ಸೇವೆಗಳ ಸಮಿತಿಯ ಅಧ್ಯಕ್ಷರಾದ ನ್ಯಾಯಾಧೀಶರಾದ ಎ ಅರುಣ್ ಕುಮಾರಿ ತಿಳಿಸಿದರು. ಪಟ್ಟಣದ ಮಿನಿ ವಿಧಾನಸೌಧದ ಆವರಣದಲ್ಲಿ ತಾಲೂಕು ಕಾನೂನು ಸೇವೆಗಳ ಸಮಿತಿ, ವಕೀಲರ ಸಂಘ, ಕಂದಾಯ ಇಲಾಖೆ ಹಾಗೂ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಇವರ ಸಂಯುಕ್ತಾಶ್ರಯದಲ್ಲಿ ಶನಿವಾರದಂದು ಆಯೋಜಿಸಲಾಗಿದ್ದ ಮತದಾರರ ದಿನಾಚರಣೆ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಭವ್ಯ ಭಾರತದ ನಿರ್ಮಾಣಕ್ಕಾಗಿ ಮತದಾನವೇ ಪರಮೋಚ್ಚ ಶಕ್ತಿ. ಆದ್ದರಿಂದ ಯಾರೂ ಮತದಾನದಿಂದ ವಂಚಿತರಾಗಬಾರದು. ಮತದಾನ ಸಂವಿಧಾನ ನಮ್ಮೆಲ್ಲರಿಗೂ ನೀಡಿರುವ ಅತ್ಯಮೂಲ್ಯ ಹಕ್ಕಾಗಿದೆ. ಜೊತೆಗೆ ಮತ ಚಲಾಯಿಸುವ ಮೂಲಕ ದೇಶದ ಅಭಿವೃದ್ಧಿಗಾಗಿ ಅರ್ಹ ಪ್ರತಿನಿಧಿಯನ್ನ ಆರಿಸುವುದು ಕೂಡ ನಮ್ಮೆಲ್ಲರ ಜವಾಬ್ದಾರಿಯಾಗಿದೆ. ಈ ದಿನವನ್ನು ಆಚರಿಸುವ ಮುಖ್ಯ ಉದ್ದೇಶವೇನೆಂದರೆ ದೇಶದ ನಾಗರಿಕರಿಗೆ ಅವರಿಗಿರುವ ಮತದಾನದ ಹಕ್ಕಿನ ಬಗ್ಗೆ ಅರಿವು ಮೂಡಿಸುವುದು ಮತ್ತು ಯಾವುದೇ ಆಮಿಷಕ್ಕೆ ಒಳಗಾಗದೆ ದೇಶದ ಅಭಿವೃದ್ಧಿಗಾಗಿ ನಿಷ್ಪಕ್ಷಪಾತವಾಗಿ ಮತ ಚಲಾಯಿಸುವಂತೆ ಪ್ರೇರೇಪಿಸುವುದಾಗಿದೆ. ಭಾರತದ ಎಲ್ಲ ನಾಗರಿಕರಿಗೆ ರಾಷ್ಟ್ರದ ಅಭಿವೃದ್ಧಿ, ಏಳ್ಗೆಯ ಕಡೆಗೆ ಅವರ ಜವಾಬ್ದಾರಿ, ಕರ್ತವ್ಯವನ್ನು ನೆನಪಿಸುವ ಉದ್ದೇಶದಿಂದ ಪ್ರತಿ ವರ್ಷ ಜನವರಿ ಇಪ್ಪತ್ತೈದರಂದು ರಾಷ್ಟ್ರೀಯ ಮತದಾರರ ದಿನವನ್ನು ಆಚರಿಸಲಾಗುತ್ತದೆ. ದೇಶದ ಯುವಜನತೆ ಹೆಚ್ಚಿನ ಸಂಖ್ಯೆಯಲ್ಲಿ ಮತದಾನ ಮತ್ತು ರಾಜಕೀಯ ಪ್ರಕ್ರಿಯೆಯಲ್ಲಿ ಭಾಗವಹಿಸಲು ಉತ್ತೇಜಿಸುವ ದೃಷ್ಟಿಯಿಂದ ಭಾರತ ಸರ್ಕಾರವು ಸಾವಿರದ ಒಂಬೈನೂರ ಐವತ್ತರಲ್ಲಿ ಸ್ಥಾಪನೆಯಾದ ಭಾರತದ ಚುನಾವಣಾ ಆಯೋಗದ ಸಂಸ್ಥಾಪನಾ ದಿನದ ಸವಿನೆನಪಿಗಾಗಿ ಎರಡು ಸಾವಿರದ ಹನ್ನೊಂದರಲ್ಲಿ ಮೊದಲ ಬಾರಿಗೆ ರಾಷ್ಟ್ರೀಯ ಮತದಾರರ ದಿನವನ್ನು ಆಚರಿಸಿತ್ತು. ಅಂದಿನಿಂದ ಪ್ರತಿ ವರ್ಷ ಜನವರಿ ಇಪ್ಪತ್ತೈದರಂದು ಈ ವಿಶೇಷ ದಿನವನ್ನು ಬಹಳ ಅರ್ಥಪೂರ್ಣವಾಗಿ ಆಚರಿಸುತ್ತಾ ಬರಲಾಗುತ್ತಿದೆ. ಅಲ್ಲದೆ ಹದಿನೆಂಟು ವರ್ಷ ತುಂಬಿದ ಎಲ್ಲ ವಯಸ್ಕರ ಹೆಸರನ್ನ ಮತದಾರರ ಪಟ್ಟಿಗೆ ಸೇರಿಸುವುದು ಮತ್ತು ಅವರಿಗೆ ಅವರ ಮತದಾನದ ಬಗ್ಗೆ ಅರಿವು ಮೂಡಿಸುವುದು ಈ ದಿನವನ್ನು ಆಚರಿಸುವ ಮುಖ್ಯ ಉದ್ದೇಶವಾಗಿದೆ ಎಂದು ತಿಳಿಸಿದರು.
ಭಾರತದ ಪೌರರಾದ ನಾವು ನಮ್ಮ ದೇಶದ ಪ್ರಜಾಸತ್ತಾತ್ಮಕ ಸಂಪ್ರದಾಯಗಳು ಮತ್ತು ಮುಕ್ತ, ನ್ಯಾಯಸಮ್ಮತ ಮತ್ತು ಶಾಂತಿಯುತ ಚುನಾವಣೆಗಳ ಘನತೆಯನ್ನು ಎತ್ತಿ ಹಿಡಿಯುತ್ತೇವೆಂದು ಮತ್ತು ಪ್ರತಿಯೊಂದು ಚುನಾವಣೆಯಲ್ಲಿ ನಿರ್ಭೀತರಾಗಿ ಮತ್ತು ಧರ್ಮ.
ಹಕ್ಕು ನಮಗಿದೆ, ಅದು ನಮ್ಮ ಕರ್ತವ್ಯನೂ ಹೌದು. ಹಕ್ಕಿದೆ ಅಂತ ಹೇಳಿ ಕರ್ತವ್ಯವನ್ನು ತೊಡಗಿಸಿಕೊಳ್ಳೋದ್ರಲ್ಲಿ ಯಾವತ್ತೂ ಹೆಸಿಟೇಷನ್ ಮಾಡಬಾರ್ದು. ಕರ್ತವ್ಯವನ್ನು ತೊಡಗಿಸಿಕೊಂಡಲ್ಲಿ ನಮ್ಮ ದೇಶಕ್ಕೆ ಒಳ್ಳೆಯ ಆಳ್ವಿಕೆಯನ್ನು ಮಾಡಲಿಕ್ಕೆ ಸಾಧ್ಯ. ಇಂಡಿಯನ್ ಗೌರ್ಮೆಂಟ್ ಅಂದರೆ ಡೆಮೊಕ್ರೆಟಿಕ್ ಫಾರ್ಮ್ ಆಫ್ ಗೌರ್ಮೆಂಟ್, ಪ್ರಜಾಪ್ರಭುತ್ವದ ಸರ್ಕಾರ. It is a government of the people, for the people, by the people and with the people. ಪ್ರಜೆಗಳಿಂದ, ಪ್ರಜೆಗಳಿಗೋಸ್ಕರ, ಪ್ರಜೆಗಳಿಗಾಗಿರುವಂತಹ ಡೆಮೊಕ್ರೆಟಿಕ್ ಫಾರ್ಮ್ ಆಫ್ ಗೌರ್ಮೆಂಟ್. ಬೇರೆ ದೇಶದಲ್ಲಿ ನೋಡ್ತೀವಿ, ಸಾವರಿನ್ ಫಾರ್ಮ್ ಆಫ್ ಗೌರ್ಮೆಂಟ್ ಇದೆ, ಡಿಕ್ಟೇಟರ್ಶಿಪ್ ಇದೆ, ಮಿಲಿಟರಿ ಫಾರ್ಮ್ ಆಫ್ ಗೌರ್ಮೆಂಟ್ ಇದೆ. ಬರ್ಮಾ, ಕೊರಿಯಾ ಇಂತಹ ದೇಶದಲ್ಲಿ ಡಿಫ್ರೆಂಟ್ ಆಗಿದೆ. ಸಾವರಿನ್ ಫಾರ್ಮ್ ಆಫ್ ಗೌರ್ಮೆಂಟ್ ಅಂದರೆ ಯಾರು ಆಧಿಪತ್ಯ ಮಾಡಿರ್ತಾರೋ ಅವ್ರದ್ದೇ ಅವ್ರದ್ದೇ ಸುಪ್ರೀಂ ಪವರ್ ಅಂತ. ನಿಮಗೆ ಕಾಲೇಜ್ನಲ್ಲೆಲ್ಲ ನೋಡಿ ಓದಿರಬಹುದು, ಸುಪ್ರೀಂ ಪವರ್ ಯಾರಿರ್ತಾರೋ ಅವ್ರದ್ದೇ ತೀರ್ಮಾನ ಅಂತಿಮವಾಗಿರುತ್ತೆ. ಡಿಕ್ಟೇಟರ್ಶಿಪ್ ಅಂದರೆ ಮೈಟ್ is right ಅಂತಾರೆ. ಯಾರು ಸ್ಟ್ರಾಂಗೆಸ್ಟ್ ಪರ್ಸನ್ ಇರ್ತಾರೋ ಅವರು ದೇಶನ ಆಳ್ವಿಕೆಯನ್ನು ಮಾಡುವಂಥದ್ದು. ಮಿಲಿಟ್ರಿ ಫಾರ್ಮ್ ಆಫ್ ಗೌರ್ಮೆಂಟ್ ಅಂದರೆ ಮಿಲಿಟ್ರಿ ಸೇನಾಧಿಪತಿ ಅವ್ರದ್ದೇ ಮುಖ್ಯ ಒಂದು ಆಳ್ವಿಕೆಯನ್ನು ಹೊಂದಿರುವಂಥ ದೇಶ. ಆದರೆ ನಮ್ಮ ಭಾರತ ದೇಶದಲ್ಲಿ ಹಾಗಲ್ಲ. We have to salute to the Doctor B R Ambedkar because of greatest contribution to the our nation is Indian Constitution. ನಮ್ಮ ಕಾನೂನಿನ ಬಗ್ಗೆ ಹೇಳೋದಾದರೆ, ಎಲ್ಲ ಕಾನೂನಿಗೆ ಮಹಾತಾಯಿ ಯಾರು ಅಂದರೆ ಭಾರತದ ಸಂವಿಧಾನ. ಭಾರತದ ಸಂವಿಧಾನವನ್ನೇ ಆಧಾರವಾಗಿಟ್ಕೊಂಡು ನಮ್ಮ ದೇಶದಲ್ಲಿ ಎಲ್ಲ ಕಾನೂನುಗಳು ರಚಿತವಾಗಿವೆ. ಈಗ ರೀಸೆಂಟಾಗಿ amendment, new amended criminal laws ಬಂದಿದೆ. ಭಾರತೀಯ ಸಾಕ್ಷ್ಯ ಸಂಹಿತ, ಭಾರತೀಯ ಸುರಕ್ಷಾ ಸಂಹಿತ, ನಾಗರಿಕ ಸುರಕ್ಷಾ ಸಂಹಿತ, ಇವೆಲ್ಲ ಏನಂದರೆ ಮೊದಲು I P C, C R P C, Indian Evidence Act ಅಂತ ಇತ್ತು. ಆಗ.
ತಾಲೂಕು ವಕೀಲರ ಸಂಘದ ಅಧ್ಯಕ್ಷ ಸುಂದರ್ ರಾಜ್ ಮಾತನಾಡಿ, ಮತದಾರರ ದಿನವನ್ನು ಆಚರಿಸುವ ಕಾರ್ಯಸೂಚಿಯು ಮತದಾನದ ಮಹತ್ವದ ಬಗ್ಗೆ ಜಾಗೃತಿ ಮೂಡಿಸುವುದು, ವಿಶೇಷವಾಗಿ ದೇಶದಲ್ಲಿ ಹೊಸದಾಗಿ ಅರ್ಹ ಮತದಾರರಲ್ಲಿ ಮತದಾನದ ಪ್ರಾಮುಖ್ಯತೆಯ ಬಗ್ಗೆ ಮಾಹಿತಿ ನೀಡುವುದಾಗಿದೆ. ಮತದಾನವು ಒಂದು ದೇಶದ ಸರ್ಕಾರವನ್ನು ರಚಿಸಲು ಸಹಾಯ ಮಾಡುವ ಮೂಲಭೂತ ಪ್ರಕ್ರಿಯೆಯಾಗಿದೆ. ಜನರು ಮತದಾನದ ಮೂಲಕ ತಮ್ಮ ಪ್ರತಿನಿಧಿಗಳನ್ನು ಆಯ್ಕೆ ಮಾಡಿಕೊಳ್ಳಬಹುದು. ಮತದಾನದ ಹಕ್ಕುಗಳು ಜನರಿಗೆ ಸಮಸ್ಯೆಗಳ ಬಗ್ಗೆ ಸರ್ಕಾರವನ್ನು ಪ್ರಶ್ನಿಸುವ ಹಕ್ಕಿದೆ, ಇನ್ನಷ್ಟು ಬಲ ತುಂಬುತ್ತದೆ.
ಪ್ರಜಾಪ್ರಭುತ್ವ ರಾಷ್ಟ್ರದಲ್ಲಿ ಈ ಮತದಾನವು ಪ್ರಮುಖವಾಗಿದೆ ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಅತಿ ಹೆಚ್ಚು ಮತದಾರರನ್ನ ಮತದಾರರ ಪಟ್ಟಿಗೆ ಸೇರ್ಪಡೆಗೊಳಿಸಲು ಶ್ರಮಿಸಿದ ಸುಬ್ಬನಹಳ್ಳಿ ಮತಗಟ್ಟೆ ಅಧಿಕಾರಿಯಾದ ಅನುಷಾ, ದಂಡಿಗನಹಳ್ಳಿ ಹೋಬಳಿಯ ಮತಗಟ್ಟೆ ಅಧಿಕಾರಿ ಸಿಟಿ ರವೀಂದ್ರ, ಚಿಕ್ಕೋನಹಳ್ಳಿ ಮತಗಟ್ಟೆ ಅಧಿಕಾರಿ ರಂಜಿತಾ, ಡಿಂಕಾ ಮತಗಟ್ಟೆ ಅಧಿಕಾರಿ ಚಂದ್ರಮ್ಮ, ಆದಿಹಳ್ಳಿ ಮತಗಟ್ಟೆ ಅಧಿಕಾರಿ ಸಿಎಸ್ ಆಶಾ ಇವರುಗಳನ್ನು ಸನ್ಮಾನಿಸಲಾಯಿತು. ಹಾಗೂ ಕಾರ್ಯಕ್ರಮದಲ್ಲಿ ಹದಿನೆಂಟು ವರ್ಷ ತುಂಬಿದ ಯುವ ಮತದಾರರಿಗೆ ಮತದಾನದ ಗುರುತಿನ ಚೀಟಿಯನ್ನು ವಿತರಿಸಲಾಯಿತು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ತಹಶೀಲ್ದಾರ್ ವಿಎಸ್ ನವೀನ್ ಕುಮಾರ್ ಅವರು ಯುವಜನರಲ್ಲಿ ಮತದಾನದ ಮಹತ್ವವನ್ನು ಕುರಿತು ಸವಿವರವಾಗಿ ವಿವರಿಸಿದರು. ತಾಲೂಕು ವಕೀಲರ ಸಂಘದ ಕಾರ್ಯದರ್ಶಿ ಎಡಿ ಕುಮಾರ್, ಸಹಕಾರ್ಯದರ್ಶಿ ಶ್ವೇತಾ, ಶಿರಸ್ತೇದಾರ್ ಎನ್ ಅನಿಲ್ ಕುಮಾರ್, ಶಿಕ್ಷಣ ಇಲಾಖೆಯ ಕ್ಷೇತ್ರ ಸಂಪನ್ಮೂಲ ವ್ಯಕ್ತಿ ಅನಿಲ್, ಕಾನೂನು ಇಲಾಖೆಯ ಸಿಬ್ಬಂದಿ ಭಗವಾನ್, ವಿದ್ಯಾರ್ಥಿಗಳು, ಅಂಗನವಾಡಿ ಕಾರ್ಯಕರ್ತರು ಸೇರಿದಂತೆ ಇತರರು ಭಾಗವಹಿಸಿದ್ದರು.
ವರ್ಗದವರೇ, ಮತದಾರ ದಿನ ಅನ್ನೋದನ್ನ ಆ ಅರಿವನ್ನು ಮೂಡಿಸುವಂಥ ಕಾರ್ಯಕ್ರಮವನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಿದ್ದೀವಿ. ಇದರ ಉದ್ದೇಶ ಇಷ್ಟೇ, ಸಮಾಜವನ್ನು ಶಾಂತಿಯುತವಾಗಿ ಈ ಸಮಾಜವನ್ನು ಅಭಿವೃದ್ಧಿ ಪಥದಲ್ಲಿ ಕೊಂಡೊಯ್ಯುವಂಥ ನಿಟ್ಟಿನಲ್ಲಿ ಮತದಾನ ಅನ್ನೋದು ಒಂದು ಪ್ರಕ್ರಿಯೆ. ಆ ಪ್ರಕ್ರಿಯೆ ಯಾರು ಅಭ್ಯರ್ಥಿಗಳಾಗಿರ್ತಾರೆ ಆ ಅಭ್ಯರ್ಥಿಗಳ ಪರ ನಿಮ್ಮ ನಿಲುವನ್ನು ಸೂಚಿಸುವಂಥ ಒಂದು ಕ್ರಿಯೆ, ನಿಮ್ಮ ನಿಲುವನ್ನು ಸೂಚಿಸುವಂಥ ಒಂದು ಕ್ರಿಯೆ ಮತದಾನ. ಆ ನಿಲುವು ನಿಮ್ಮೆಲ್ಲರ ಒಳಿತು, ಸಮಾಜದ ಒಳಿತು, ಈ ಸಮಾಜ ಕಟ್ಟುವ ನಿಟ್ಟಿನಲ್ಲಿ ತುಂಬ ಅದ್ಭುತವಾದಂಥ ಒಂದು ಪ್ರಕ್ರಿಯೆ. ಭಾರತ ಸಂವಿಧಾನ ಕೊಟ್ಟಿರುವಂಥ ಹಕ್ಕು ಮತ್ತು ಕರ್ತವ್ಯಗಳಲ್ಲಿ ಇದು ಒಂದು ಭಾಗ. ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಗಾದೆನ ಹೇಳಕ್ಕೆ ಇಷ್ಟಪಡ್ತೀನಿ. ಬೆಳ್ಳಕ್ಕಿ ಒಂದು ಮೇಲ್ಗಡೆ ಕೂತಿರುತ್ತೆ.
ಈ ರಾಜ್ಯದಲ್ಲಿ ಆ ರಾಜ್ಯದಲ್ಲಿ ಅವರು ರಾಜ್ಯದಲ್ಲಿ ಎಲೆಕ್ಷನ್ ನಡೀತಾ ಇರ್ತದೆ, ಮತದಾನ ಮಾಡೋಕ್ಕೆ ಹೋಗಲ್ಲ, ಅವರು ಇಲ್ಲೇ ಇರ್ತಾರೆ. ಅದನ್ನು ಈಗ I A S ಆದಂಥ ಶಾಲಿನಿ ರಜನೀಶ್ ಮೇಡಮ್ ಅವರು ಇಲ್ಲೇ ಮತದಾನ ಮಾಡೋಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಆನ್ಲೈನ್ ಮೂಲಕ ಮತದಾನ ಮಾಡೋಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ದಯಮಾಡಿ ತಹಶೀಲ್ದಾರ್ ಸಾಹೇಬ್ರಿಗೆ ಹೇಳ್ತಾ ಇದ್ದೀನಿ. ಮತ್ತು ಹದಿನೆಂಟು ವರ್ಷ ತುಂಬ್ತದಲ್ಲ, ಅವರು ಉತ್ಸವ ಉತ್ಸುಕವಾಗಿ ಮತದಾನ ಚಲಾಯಿಸ ಮಾಡಕ್ಕೆ ಬರ್ತಾರೆ, ಮತದಾನ ಚಲಾವಣೆ ಮಾಡಕ್ಕೆ ಬರ್ತಾರೆ. ಮತ್ತು ವಯಸ್ಸಾಗಿರ್ತದಲ್ಲ, ಎಪ್ಪತ್ತೈದು ವರ್ಷ ಎಂಬತ್ತೈದು ವರ್ಷ ಆಗಿರ್ತದಲ್ಲ, ಅವರು ಮತದಾನ ಮಾಡೋಕ್ಕೆ ಖುಷಿಯಾಗಿ ಬರ್ತಾರೆ. ಅದೇ ಮಧ್ಯ ಮಧ್ಯದಲ್ಲಿ ಇರ್ತಾರಲ್ಲ ಏಜು ಒಂದು ನಲ್ವತ್ತರಿಂದ ಅರವತ್ತರೊಳಗೆ, ಅವರು ಅಯ್ಯೋ ಮತ ಹಾಕಿದ್ರೆ ಆಯಿತು, ಬಿಟ್ರೆ ಆಯಿತು, ನಮಗೇನು ಅದರಿಂದ ಬೆನಿಫಿಟ್ ಸಿಗಲ್ಲ ಅಂತಾರೆ. ದಯಮಾಡಿ ನಮ್ಮ ತಂದೆ ತಾಯಿಗಳಿದ್ರು ಹಿಂದೆ ಮೂವತ್ತು ವರ್ಷ ನಲ್ವತ್ತು ವರ್ಷದ ಹಿಂದೆ ಉತ್ತಮವಾದವ್ರನ್ನ ಆಯ್ಕೆ ಮಾಡೋರು ಮತದಾನದ ಮೂಲಕ. ಇವಾಗ ಎಲ್ಲ ವಿದ್ಯಾವಂತರೇ, ಆದರೆ ನಾವು ಆಯ್ಕೆ ಮಾಡ್ತಾ
ಹೇಳ್ತೀನಿ. ಇದು ನೈನ್ಟೀನ್ ಫಿಫ್ಟಿ, ಸಾವಿರದ ಒಂಬೈನೂರ ಐವತ್ತು ಜನವರಿ ಇಪ್ಪತ್ತೈದರಂದು ಗಣರಾಜ್ಯೋತ್ಸವಕ್ಕೆ ಹಿಂದಿನ ದಿನ ಗಣರಾಜ್ಯೋತ್ಸವ ಅಂಗೀಕಾರವಾಗಬೇಕು. ನಾಳೆ ಗಣರಾಜ್ಯೋತ್ಸವ ಗಣ ಸಂವಿಧಾನ ಅಂಗೀಕಾರ ದಿನ. ಆ ಹಿಂದಿನ ದಿನ ಏನಾಗುತ್ತೆ, ಸಾವಿರದ ಒಂಬೈನೂರ ಐವತ್ತನೇ ಇಸ್ವಿನಲ್ಲಿ ಸಂವಿಧಾನ ರಚನಾಕಾರರು ಎಲ್ಲ ಸೇರಿ ಕೇಂದ್ರೀಯ ಚುನಾವಣಾ ಆಯೋಗ. ಮೊದಲಿಗೆ ಸಾರ್ವತ್ರಿಕ ಚುನಾವಣೆ ಇರಲಿಲ್ಲ. ಅಲ್ಲಿ ಆ ಇಲ್ದನೇ ಇದ್ದಂಥ ಟೈಮ್ನಲ್ಲಿ ಕೇಂದ್ರೀಯ ಚುನಾವಣಾ ಆಯೋಗ ಸ್ಟಾರ್ಟ್ ಆಗುತ್ತೆ ಸಾವಿರದ ಒಂಬೈನೂರ ಐವತ್ತು ಜನವರಿ ಇಪ್ಪತ್ತೈದರಂದು. ಆ ಕೇಂದ್ರೀಯ ಚುನಾವಣಾ ಆಯೋಗ ಸ್ಟಾರ್ಟ್ ಆದಂಥ ನೆನಪಿಗೆ ಎರಡು ಸಾವಿರದ ಹನ್ನೊಂದರಲ್ಲಿ ಅದು ಫಸ್ಟ್ ಏನಿರುತ್ತೆ, ಮತದಾನರ ದಿನ ಅಂತ ಇರ.
ಪದವಿ ಪೂರ್ವ ತರಗತಿಗಳಲ್ಲಿ ವ್ಯಾಸಂಗ ಮಾಡುತ್ತಿರುವ ವಿದ್ಯಾರ್ಥಿಗಳು ತಮ್ಮ ಓದಿನೊಂದಿಗೆ ತಮ್ಮ ಭದ್ರ ಭವಿಷ್ಯದ ಕುರಿತಾಗಿ ಕನಸು ಕಂಡು ನನಸು ಮಾಡಿಕೊಳ್ಳುವ ನಿಟ್ಟಿನಲ್ಲಿ ಮುಂದಾಗಬೇಕು. ದೇಶದ ಅತ್ಯುನ್ನತ ನಾಗರಿಕ ಸೇವಾ ವಿಭಾಗಗಳಲ್ಲಿ ತೊಡಗಿ ಯಶಸ್ಸನ್ನ ಕಂಡು ದೇಶದಲ್ಲಿನ ಬಡವರು, ರೈತರು, ನಿರ್ಗತಿಕರನ್ನ ಮೇಲೆತ್ತುವ ಕೆಲಸಕ್ಕೆ ಮುಂದಾಗಬೇಕೆಂದು ವಿಧಾನ ಪರಿಷತ್ ಮಾಜಿ ಸದಸ್ಯರಾದ ಎಂಎ ಗೋಪಾಲಸ್ವಾಮಿ ಅವರು ಹೇಳಿದರು. ಪಟ್ಟಣದ ಟೈಮ್ಸ್ ಪದವಿ ಪೂರ್ವ ಕಾಲೇಜಿನ ದ್ವಿತೀಯ ವರ್ಷದ ಪದವಿ ಪೂರ್ವ ವಿದ್ಯಾರ್ಥಿಗಳಿಗೆ ಆಯೋಜಿಸಿದ್ದ ಬೀಳ್ಕೊಡುಗೆ ಸಮಾರಂಭ ಹಾಗೂ ವಿವಿಧ ಕ್ಷೇತ್ರದ ಸಾಧಕರಿಗೆ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಟೈಮ್ಸ್ ಪುರಸ್ಕಾರ ವಿತರಣೆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಮಾತನಾಡಿದ ಅವರು, ರೈತ ವರ್ಗದಿಂದಲೇ ಬಹುತೇಕ ವಿದ್ಯಾರ್ಥಿಗಳು ಬಂದಿದ್ದೀರಾ. ನಿಮ್ಮ ಕಲಿಕೆಗಾಗಿ ನಿಮ್ಮ ಪೋಷಕರು ಪಡುವ ಕಷ್ಟವನ್ನ ನೆನೆದು ಅವರನ್ನ ಸುಖದಿಂದಿಡಲು ನೀವು ಪ್ರಾಮಾಣಿಕವಾಗಿ ಓದಬೇಕೆಂದರು. ನಿಮ್ಮ ಶಿಕ್ಷಣಕ್ಕಾಗಿ ತಮ್ಮ ದುಡಿಮೆಯನ್ನೆಲ್ಲ ವಹಿಸಿರುವ ತಂದೆ ತಾಯಂದಿರಿಗೆ ನೀವು ಓದದೆ ಹೊರೆಯಾಗಬೇಡಿ. ದುಡಿಯುವ ದಿನಗಳು ನಿಮಗೆ ಹತ್ತಿರವಿದೆ. ಇದನ್ನ ಮನಗಂಡು ಕಷ್ಟಪಟ್ಟು ಓದಿ ವೃತ್ತಿಯನ್ನ ಪಡೆದು ಮನೆಗೆ, ದೇಶಕ್ಕೆ ಕೊಡುಗೆ ನೀಡಿ ಎಂದರು.
ನಾನು ಕೂಡ ಈಗ ನಾನು I T I ಮಾಡಿ ಎಚ್ ಎಲ್ ಕೆಲ್ಸಕ್ಕೆ ಸೇರಿಕೊಂಡು ಆಮೇಲೆ ರಾಜಕೀಯಕ್ಕೆ ಬಂದೆ. ನಾನು ಕೂಡ ನನ್ನ ಮಕ್ಕಳನ್ನು ಒಳ್ಳೆ ವಿದ್ಯಾಭ್ಯಾಸ ಮಾಡಬೇಕು ಅನ್ನೋದು. ಈಗ ನಾನು I T I ಮಾಡಿದ್ರೆ ನನ್ನ ಒಬ್ಬ ಮಗಳು ಡಾಕ್ಟ್ರ್ ಮಾಡಿದ್ದಾಳೆ, ಅವಳು ಎಂ ಬಿ ಬಿ ಎಸ್ ಮಾಡಿ ಈಗ ಎಂ ಡಿ ಕೆಂಪೇಗೌಡದಲ್ಲಿ ಮಾಡ್ತಾ ಇದ್ದಾಳೆ. ಇನ್ನೊಬ್ಬ ಮಗ ಇಂಜಿನಿಯರ್ ಸಿವಿಲ್ ಮಾಡ್ಕೊಂಡು ಈಗ ಅವನು ವೃತ್ತಿನ ಹುಡುಕ್ತಾ ಇದ್ದಾನೆ. ಈಗ ಚಿಕ್ಕವನು ಅವನಿನ್ನ ಈಗ ಇಪ್ಪತ್ತೊಂದು ವರ್ಷ ತುಂಬಿದೆ. ಯಾಕೆ ಹೇಳ್ತಾ ಇದ್ದೀನಿ ಮಕ್ಕಳಂದ್ರೆ, ನೀವೆಲ್ಲರೂ ಕೂಡ ನಿಮ್ಮ ತಂದೆ ತಾಯಿಗೆ ಹೊರೆ ಆಗಬಾರ್ದು. ನೀವೆಲ್ಲರೂ ಕೂಡ ಈಗ ನಿಮ್ಮ ಜೀವನದ ಈಗಾಗಲೇ ಏನು ಸೆಕೆಂಡ್ ಇಯರ್ ಮುಗಿಸಿ ಹೋಗ್ತಾರೆ, ನಾವು ಮೂರ್ನಾಲ್ಕು ವರ್ಷ ಕಳೆದ್ರೆ ನೀವೆಲ್ಲ ದುಡಿತಕ್ಕಂಥ ಶಕ್ತಿ. ಈಗ ನಮ್ಮ ಭಾರತ ದೇಶದಲ್ಲಿ ಮುಂಚೆ ಗಂಡು ಮಕ್ಕಳು ಮಾತ್ರ ದುಡಿಬೇಕಾಗಿತ್ತು, ಇವಾಗ ಹೆಚ್ಚಿನ ಜವಾಬ್ದಾರಿ ಹೆಣ್ಮಕ್ಳೇ ದುಡಿತಾ ಇದ್ದಾರೆ. ಯಾಕೆಂದ್ರೆ ಇಲ್ಲಿ ಇರ್ತಕ್ಕಂಥ ಪರ್ಸೆಂಟೇಜ್ ನಾನು ಗಂಗಾಧರ್ಗೆ ಹೇಳ್ತಾ ಇದ್ದೆ, ನಿಮ್ಮ ಕಾಲೇಜಲ್ಲಿ ಅರವತ್ತು ಪರ್ಸೆಂಟ್ ಎಷ್ಟು ವಿದ್ಯಾರ್ಥಿನಿ ಅಂತ ಕಾಣ್ತಾ ಇದ್ದಾರೆ ಇಲ್ಲಿ ಕೂತಿರೋದು ನೋಡಿದ್ರೆ ಅಂತ. ಹಾಗಾದ್ರೆ ಜವಾಬ್ದಾರಿ ಈಕ್ವಲ್ ಆಗಿ ಹಂಚ್ಕೊಳ್ಳೋಂಥದ್ದು ಇರ್ತದೆ. ದಯವಿಟ್ಟು ನೀವೆಲ್ಲರೂ ಕೂಡ ನೀವು ಓದಂಥದನ್ನ ಕೆಲಸವನ್ನ ಮಾಡಿ ಕನಸು ಕಾಣಬೇಕು. ಏನಾದರೂ ಕಾಣಬೇಕು ಅಂದ್ರೆ ಕನಸು ಕಾಣಬೇಕು. ನಾನು ಎಚ್ ಎಲ್ ಕೆಲಸಕ್ಕಿದ್ದಾಗ ಎಸ್ ಎಂ ಕೃಷ್ಣ ಅವ್ರು ಮುಖ್ಯಮಂತ್ರಿ ಆಗಿದ್ರು. ಒಂದು ಕುದುರೆಯಲ್ಲಿ ಓಡಾಡಿಸ್ತಾ ಇದ್ರು ಆ ಕಡೆ ಪೊಲೀಸು ಮತ್ತೆ ನಾವು ನಾವು ತೊಂಬತ್ತೊಂಬತ್ತರಲ್ಲಿ ನಾವು ಸ್ವಲ್ಪ ಶ್ರೀಕಂಠಯ್ಯನವ್ರ ಜೊತೆಗೆ ನೋಡ್ತಾ ಇದ್ದೆ ಓಡಾಡೋದು. ಅವರು ಕೂಡ ಕಂದಾಯ ಸಚಿವರಾಗಿದ್ರು. ಆಗಿದ್ದಾಗ ಆ ಕುದುರೆ ಲಾಳ ತಪ್ಪಿ ನಮ್ಮ ಮೇಲೆಲ್ಲ ಬಿದ್ದುಬಿಡ್ತು. ಆ ಕುದುರೆ ಬಿದ್ದಾಗ ನಮಗೆಲ್ಲ ಏಟಾಯ್ತು ಒಂದು ಎಂಟತ್ತು ಜನಕ್ಕೆ. ಅದು ನಾನು ಯಾಕೆ ವಿಧಾನಸೌಧಕ್ಕೆ ಹೋಗ್ಬಾರ್ದು ಅಂತ.
ಟೈಮ್ ಸಂಸ್ಥೆಯ ಕಾರ್ಯದರ್ಶಿ ಬಿಕೆ ಗಂಗಾಧರ್ ಪ್ರಾಸ್ತಾವಿಕವಾಗಿ ಮಾತನಾಡಿ, ಸಮಾಜದಲ್ಲಿ ಕೆಳಗಿರುವ ವ್ಯಕ್ತಿಯನ್ನ ಮೇಲೆತ್ತುವ ಗುಣ ರೂಢಿಸಿಕೊಂಡಾಗ ಆತ ಕಲಿಕೆಗೆ ಅರ್ಥ.
ಅದು ನಿಜವಾದ ಶಿಕ್ಷಣದ ಮೌಲ್ಯ, ಗುಣಮಟ್ಟವಾಗಿರುತ್ತದೆ. ಕಷ್ಟಪಟ್ಟು ಇಷ್ಟದೊಂದಿಗೆ ಓದಿ ದೊಡ್ಡ ಮಟ್ಟದ ಹುದ್ದೆಯನ್ನ ಪಡೆದಾಗ ಅದೆಷ್ಟೋ ಕಷ್ಟಪಡುವ ಮಂದಿಗೆ ಆಸರೆಯಾಗಬಹುದು. ಇಂದಿನ ವಿದ್ಯಾರ್ಥಿಗಳಿಗೆ ಮೊಬೈಲ್ ಎಲ್ಲವೂ ಆಗಿದೆ. ಸೋಷಿಯಲ್ ಮೀಡಿಯಾದಲ್ಲಿ ಫೋಟೋ ಹಾಕದಿದ್ರೆ ನಿದ್ರೆ ಬಾರದ ಸ್ಥಿತಿ ಇದೆ. ಸಣ್ಣ ಸಣ್ಣ ಆಸೆ ಆಮಿಷಗಳಿಗೆ ಬಲಿಯಾಗುವುದನ್ನ ಬಿಡಬೇಕು. ಓದುವ ಸಮಯದಲ್ಲಿ ಕಷ್ಟಪಟ್ಟು ಓದಿ, ಓದು ಮುಗಿದ ಮೇಲೆ ನಿಮ್ಮೊಂದಿಗೆ ನಿಮ್ಮ ಸಾಧನೆಗಳನ್ನ ಸಾಮಾಜಿಕ ಜಾಲತಾಣದಲ್ಲಿ ಬಿಂಬಿಸಿ, ಅದು ಮತ್ತೊಬ್ಬರಿಗೆ ಪ್ರೇರಣೆಯಾಗಬಹುದೆಂದರು. ನಮ್ಮ ಕೆಲಸ ಸಾಧನೆಗಳು ಮಾತಾಡುವಂತಾಗಬೇಕು. ದ್ವಿತೀಯ ಪಿಯುಸಿ ಮುಗಿಸುವ ಹಂತದಲ್ಲಿರುವ ನೀವುಗಳು ದೇಶ, ಕುಟುಂಬ, ಸಮಾಜದ ಒಳಿತಿಗೆ ಕೆಲಸವನ್ನ ಮಾಡಿ ಸಮಾಜದ ಆಸ್ತಿಗಳಾಗಿ ಎಂದರು. ಈ ವೇಳೆ ಸಾಧಕರಾದ ಅಂಚೆ ಇಲಾಖೆ ನೌಕರರಾದ ವೆಂಕಟೇಶ್, ಅನಾಥ ಶವಗಳಿಗೆ ಮುಕ್ತಿ ದೊರಕಿಸುವ ಸಮಾಜ ಸೇವಕ ದಸ್ತಗಿರ್, ನಿವೃತ್ತ ಸೈನಿಕ ಸೋಮೇಗೌಡ, ಕೃಷಿಕರಾದ ಓಂಕಾರ್ ಮೂರ್ತಿ, ಆಟೋ ಡ್ರೈವರ್ ಅಭಿಮನ್ಯು ಜೈನ್ ಸೇರಿ ಬುದ್ಧಿಮಾಂದ್ಯ ಮಕ್ಕಳ ತರಬೇತಿ ಶಿಕ್ಷಕಿ ವಾಣಿಯವರನ್ನ ಈ ವೇಳೆ ಗೌರವಿಸಲಾಯಿತು. ಈ ವೇಳೆ ಕಾಲೇಜು ಪ್ರಾಂಶುಪಾಲರಾದ ಶ್ರೀಕಂಠ ಉಪಸ್ಥಿತರಿದ್ದರು.
ಎಲ್ಲ ಆರ್ಗನೈಸ್ ಮಾಡಿದಂಥ ನಮ್ಮ ಇಡೀ ಲೆಕ್ಚರರ್ಸ್ ಟೀಮ್ಗೆ ವಿಶಸ್ ಹೇಳ್ತಾ, ಪ್ರಾಸ್ತಾವಿಕವಾಗಿ ಒಂದೆರಡರಿಂದ ಮೂರು ನಿಮಿಷ ಮಾತ್ರ ಮಾತಾಡಬೇಕು ಅಂದ್ಕೊಂಡಿದ್ದೀನಿ. ದಿನ ಕಾಲೇಜಲ್ಲಿ ಹೆಚ್ಚು ಮಾತಾಡ್ತಿರ್ತೀನಿ, ಅದರಿಂದ ವೇದಿಕೆ ಮೇಲೆ ಹೆಚ್ಚು ಮಾತಾಡುವ ಆಸಕ್ತಿ ನಿಮ್ಗಳಿಗೆ ಜಾಸ್ತಿ ಬೇಡ ಅನ್ನೋ ಕಾರಣಕ್ಕೆ ಮಾತಾಡ್ತಾ ಇಲ್ಲ. ಮೊದಲನೇದಾಗಿ, ಈ ಕಾಲೇಜ್ ಪ್ರಾರಂಭ ಆಗಿ ಹತ್ತು ವರ್ಷ ಮುಗಿದು ಹನ್ನೊಂದನೇ ವರ್ಷಕ್ಕೆ ಬರುತ್ತೆ. ಪ್ರತಿ ವರ್ಷನೂ ಕೂಡ ಈ ತರ ಕಾರ್ಯಕ್ರಮಗಳು ನಡೀತಾನೆ ಇರುತ್ತೆ. ಸೊ ವಿದ್ಯಾರ್ಥಿಗಳು ಮಾತ್ರ ಬದಲಾಗ್ತಿರ್ತಾರೆ, ಕೆಲವು ಲೆಕ್ಚರರ್ಸ್ ಬರ್ದಾಗಿರ್ತಾರೆ, ಏನ್ ಕಾನ್ಸ್ಟೆಂಟ್ ಆಗಿರೋ ಒಂದು ಲೆಕ್ಚರರ್ಸ್ನ ವರ್ಗ ಒಂದ್ ವಿಷನ್ ಇಟ್ಕೊಂಡು ಕಾಲೇಜ್ ಕೆಲಸ ಮಾಡ್ತಾ ಇರುತ್ತೆ. ಇಲ್ಲಿಂದ ಔಟ್ಪುಟ್ ಹೋದಂತ ಹುಡುಗರು ಏನಾದ್ರೂ ಸಾಧಿಸ್ಬೇಕು ಸಮಾಜಕ್ಕೆ, ದೇಶಕ್ಕೆ ಅಥವಾ ಈ ಭೂಮಿಗೆ ಏನಾದ್ರೂ ಒಂದು ಕೊಡುಗೆ ಕೊಡ್ಬೇಕು ಅನ್ನೋ ಒಂದು ಮೂಲ ಉದ್ದೇಶ ಇಟ್ಕೊಂಡು ಎಲ್ಲಾ ಸಂಸ್ಥೆಗಳು ಸಾಮಾನ್ಯ ಹಾಗೆ ಪ್ರಾರಂಭ ಮಾಡಿರ್ತಾರೆ. All education institution are behind one, that's only one destiny. ಇಲ್ಲಿ ಏನು ಓದ್ತಾರೋ ಅವರೊಂದು ದೊಡ್ಡ ಸಾಧಕರಾಗಬೇಕು ಅನ್ನೋದಾಗತ್ತೆ. ಯಾವಾಗ್ಲೂ ನಾನು ಈ ಸಂಸ್ಥೆ ಮಾಡುವಾಗ ನನ್ನನ್ನು ನಾನು ಪ್ರಶ್ನೆ ಮಾಡ್ಕೋತಾ ಇರ್ತೀನಿ.
ಅಥವಾ ಸೋತಾಗ ಕುಗ್ಗದೆ ಒಂದೇ ರೀತಿಯಲ್ಲೇ ಸ್ಥಿತಪ್ರಜ್ಞರಾಗಿ ಜೀವನದಲ್ಲಿ ಮುಂದೆ ಸಾಗ್ತಾ ಹೋಗೋಣ. ಸವಿ ನೆನಪುಗಳು ಬೇಕು, ಸವಿಯಲ್ಲಿ ಬದುಕು ಅನ್ನುವ ಹಾಗೆ ದ್ವಿತೀಯ ಪಿ ಯು ಸಿ ಮಕ್ಕಳಿಗೆ ಈಗೇನು ಅಡ್ಮಿಷನ್ ಆಗ್ತಾ ಇದ್ದಂಥ ನೆನಪು ಇನ್ನು ಒಂದು ತಿಂಗಳು ಕಳೀತು ಅಂತಂದ್ರೆ ನೀವು ಎಕ್ಸಾಮ್ಸೇ ಮುಗಿದೋಗಿರುತ್ತೆ. ಸೊ ಹಾಗಾಗಿ ಲೈಫ್ನಲ್ಲಿ ನೀವು ಯಾವುದೇ ಏರಿಯಾಗಳನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ, ಯಾವುದೇ ಕ್ಷೇತ್ರಗಳನ್ನ ಆಯ್ಕೆ ಮಾಡ್ಕೊಳ್ಳಿ, ಆದ್ರೆ ಒಂದೊಂದು ಮನಸ್ಸಿನಲ್ಲಿ ಇಟ್ಕೊಳ್ಬೇಕು, ಸಮಾಜಕ್ಕೆ ಪೂರಕವಾಗಿರ್ತಕ್ಕಂತಹ ಜೀವನ ನಮ್ಮದಾಗಿರುತ್ತಾ.
ದಯವಿಟ್ಟು ಈ ಒಂದು ಮಾತನ್ನು ತಾವೆಲ್ಲ ಉಳಿಸ್ಕೊಡ್ತೀರಾ ಅನ್ನುವಂತಹ ನಂಬಿಕೆಯೊಂದಿಗೆ, ಹಾಗೆ ಇವತ್ತೇನು ನಮ್ಮ ಸನ್ಮಾನವನ್ನ ಸ್ವೀಕರಿಸಿದಂತಹ ವ್ಯಕ್ತಿಗಳಿದ್ದಾರೆ, ಅವರ ಜೀವನದಲ್ಲಿ ಅವರು ಪಟ್ಟಂತಹ ಕಷ್ಟ ಅದು ನಮಗೆಲ್ಲರಿಗೂ ಪ್ರೇರಣೆ. ಯಾಕೆ ಅಂತಂದ್ರೆ ಅವರಿಗೆ ಆ ಸವಲತ್ತುಗಳು ಸಿಕ್ಕಿತ್ತೋ ಸಿಕ್ಕಿಲ್ವೋ, ಆದ್ರೆ ತಮ್ಮದೇ ಆದಂತಹ ಒಂದು ಛಾಪನ್ನ ಮೂಡಿಸಿದ್ದಾರೆ. ಅದೇ ರೀತಿಯಾಗಿ ನಾವು ಕೂಡ ನಮ್ಮ ಜೀವನದಲ್ಲಿ ಒಂದು ಸಾಧನೆಯನ್ನ ಮಾಡಲೇಬೇಕಾಗತ್ತೆ. ಯಾಕೆಂದ್ರೆ
ರಾಷ್ಟ್ರೀಯ ಸ್ವಯಂ ಸೇವಾ ಸಂಘವು ನೂರು ವರ್ಷ ತುಂಬಿದ ಸಂಭ್ರಮ ಆಚರಿಸಿಕೊಳ್ಳುತ್ತಿದ್ದು, ಈ ನಿಟ್ಟಿನಲ್ಲಿ ದೇಶದೆಲ್ಲೆಡೆ ಸ್ವಯಂ ಸೇವಕರು ಐದು ಪ್ರಮುಖ ವಿಷಯಗಳಾದ ಸಾಮಾಜಿಕ ಸಾಮರಸ್ಯ, ಕುಟುಂಬ ಪ್ರಬೋಧನೆ, ಪರಿಸರ, ಸ್ವದೇಶಿ ಜೀವನ ಶೈಲಿ, ನಾಗರಿಕ ಶಿಷ್ಟಾಚಾರ ವಿಷಯಗಳ ಮೂಲಕ ಸಾಮಾಜಿಕ ಪರಿವರ್ತನೆಗೆ ಮುಂದಾಗಿದ್ದಾರೆ ಎಂದು ಆರ್ಎಸ್ಎಸ್ನ ಪ್ರಾಂತ ಪ್ರಚಾರಕರಾದ ರಾಜೇಶ್ ಪದ್ಮಾರ್ ರವರು ತಿಳಿಸಿದರು. ರಾಷ್ಟ್ರೀಯ ಸ್ವಯಂ ಸೇವಾ ಸಂಘಕ್ಕೆ ಎರಡು ಸಾವಿರದ ಇಪ್ಪತ್ತೈದನೇ ಅಕ್ಟೋಬರ್ನಲ್ಲಿನ ವಿಜಯದಶಮಿಯಂದು ಶತಾಬ್ದಿಯಾಗುವ ಹಿನ್ನೆಲೆಯಲ್ಲಿ ರಾಜ್ಯ ಪ್ರವಾಸ ಮಾಡುತ್ತಿರುವ ಆರ್ಎಸ್ಎಸ್ನ ಪ್ರಾಂತ ಪ್ರಚಾರಕರಾದ ರಾಜೇಶ್ ಪದ್ಮಾರ್ ರವರು ಪಟ್ಟಣಕ್ಕೆ ಶುಕ್ರವಾರದಂದು ಆಗಮಿಸಿದ ವೇಳೆ ಪಟ್ಟಣದಲ್ಲಿನ ಕೇಸರಿ ಚಾಟ್ಸ್ನಲ್ಲಿ ಪತ್ರಕರ್ತರೊಂದಿಗೆ ನಡೆದ ಸಂವಾದ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಪ್ರಾರಂಭ, ಬೆಳೆದು ಬಂದ ಹಾದಿ, ಹೋರಾಟ, ಆಂದೋಲನಗಳು, ಸೇವಾ ಚಟುವಟಿಕೆಗಳು, ಟೀಕೆಗಳು, ಮುಂದೆ ಶತಾಬ್ದಿ ಪ್ರಯುಕ್ತ ಕೈಗೊಳ್ಳಲಿರುವ ಯೋಜನೆಗಳು ಸೇರಿ ಹಲವಾರು ವಿಚಾರಗಳ ಕುರಿತು ತಿಳಿಸಿಕೊಟ್ಟರು. ಈ ವೇಳೆ ಮಾಧ್ಯಮಗಳಿಗೆ ಮಾತನಾಡಿದ ಅವರು, ಶತಾಬ್ದಿ ಸಲುವಾಗಿ ಪಂಚ ಪರಿವರ್ತನೆಗಳ ಕಾರ್ಯಕ್ರಮಗಳ ಕುರಿತಾಗಿ ಸಮಾಜ ಸಾಮರಸ್ಯದಿಂದ ಕೂಡಿರಬೇಕು, ಒಬ್ಬರಿಗೊಬ್ಬರು ನೆರವಾಗಿ ಏಕತೆಯನ್ನ ಸಾಧಿಸಬೇಕು, ಸಮಾಜದಲ್ಲಿ ಸಾಮರಸ್ಯ ಆದ್ಯತೆಯಾಗಬೇಕೆಂದು. ಎರಡನೆಯದಾಗಿ ಪರಿಸರ ಸಂರಕ್ಷಣೆಯಡಿ ಮೂರು ಅಂಶಗಳಾದ ನೀರಿನ ಸಂರಕ್ಷಣೆ, ಗಿಡ ನೆಟ್ಟು ಬೆಳೆಸುವುದು ಮತ್ತು ಪ್ಲಾಸ್ಟಿಕ್ ಕಡಿವಾಣ ಹಾಕುವ ಪರಿಸರದ ದೃಷ್ಟಿಕೋನ ಬೆಳೆಸುವುದು. ಮೂರನೆಯದಾಗಿ ಕುಟುಂಬದ ಮೌಲ್ಯ ಹೆಚ್ಚಿಸುವ ನಿಟ್ಟಿನಲ್ಲಿ ಕುಟುಂಬ ಪ್ರಬೋಧನೆ, ತಾಯಿ ಭಾಷೆ ಬಳಸುವುದು, ದೇಶೀಯ ತೊಡುಗೆ, ಮನೆಯಲ್ಲಿ ಭಜನೆ, ಮನೆಯ ಸದಸ್ಯರೆಲ್ಲ ತೀರ್ಥಯಾತ್ರೆ ಕೈಗೊಳ್ಳುವುದು ಮತ್ತು ಮನೆಯ ಅಕ್ಕಪಕ್ಕದವರಿಗೆ ಆಸರೆಯಾಗಬೇಕು ಮತ್ತು ನಾಗರಿಕ ಶಿಷ್ಟಾಚಾರ ಪಾಲನೆ ಮಾಡುವ ಅಂಶಗಳನ್ನಿಟ್ಟುಕೊಂಡು ನಮ್ಮ ಸ್ವಯಂ ಸೇವಕರು ಪಂಚ ಪರಿವರ್ತನೆ ಕಾರ್ಯಕ್ರಮ ರೂಪಿಸಿದೆ ಎಂದರು. ಈ ವೇಳೆ ತಾಲೂಕು ಆರ್ಎಸ್ಎಸ್ ಘಟಕದ ಪದಾಧಿಕಾರಿಗಳಾದ ಮೋಹನ್ ಅಖಂ, ಮಧು, ಕೊಪ್ಪರಿಬಂಡಿ ಶಂಕರ್ ಸೇರಿದಂತೆ ಇತರರು ಇದ್ದರು.
ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಈ ವರ್ಷ ನೂರನೇ ವರ್ಷದ ಸಂಭ್ರಮದಲ್ಲಿದೆ. ಇಡೀ ದೇಶದಲ್ಲಿ ಆರ್ ಎಸ್ ಎಸ್ನ ಸ್ವಯಂ ಸೇವಕರು ಐದು ವಿಷಯಗಳ ಬಗ್ಗೆ ಪಂಚ ಪರಿವರ್ತನೆ, ಸಾಮಾಜಿಕ ಪರಿವರ್ತನೆಯಲ್ಲಿ ಸಮಾಜದ ಜೊತೆಗೆ ತೊಡಕೊಳ್ಳುವರಿದ್ದಾರೆ. ಮೊದಲನೇದಾಗಿ ಸಾಮಾಜಿಕ ಸಾಮರಸ್ಯದ ಬಗ್ಗೆ ಜನಜಾಗೃತಿಯನ್ನು ಮೂಡಿಸಿ ಸಮಾಜದಲ್ಲಿ ಇರ್ತಕ್ಕಂತಹ ಜಾತೀಯ ಭಾವನೆಗಳು, ಅಸ್ಪೃಶ್ಯತೆಯ ಅನೇಕ ಕೆಟ್ಟ ಆಚರಣೆಗಳು ಇದನ್ನು ಹೋಗಲಾಡಿಸಿ ಇಡೀ ಸಮಾಜ ಸಾಮಾಜಿಕ ಸಮರಸತೆಯಿಂದ ಒಂದಾಗಿ ಒಟ್ಟಾಗಿ ಸಾಮಾಜಿಕ ಏಕತೆಯನ್ನು ಸಾಧಿಸಬೇಕು. ಆ ದೃಷ್ಟಿಯಿಂದ ಸಮಾಜ ಸಮರಸತೆಯಿಂದ ಇರಬೇಕು ಅನ್ನೋ ಕಾರಣಕ್ಕೋಸ್ಕರ ಒಬ್ಬರಿಗೊಬ್ಬರು ಪರಸ್ಪರ ಪೂರಕವಾಗಿ ಯೋಚಿಸುವ ಸಾಮರಸ್ಯ ತಮ್ಮ ಆದ್ಯತೆ ಆಗಬೇಕು ಅನ್ನೋ ಕಾರಣಕ್ಕೋಸ್ಕರ ಸಾಮಾಜಿಕ ಸಮರಸತೆಯನ್ನ ಒಂದು ವಿಷಯವನ್ನಾಗಿ ಆಯ್ಕೆ ಮಾಡಿಕೊಂಡಿದೆ. ಎರಡನೇದಾಗಿ ಪರಿಸರ ಸಂರಕ್ಷಣೆ ದೃಷ್ಟಿಯಿಂದ ಮೂರು ವಿಷಯಗಳು, ವಿಶೇಷವಾಗಿ ನೀರನ್ನ ಸಂರಕ್ಷಣೆ ಮಾಡುವಂಥದ್ದು, ಒಂದು ಗಿಡವನ್ನ ನೆಡುವಂಥದ್ದು, ಪ್ಲಾಸ್ಟಿಕ್ ಅನ್ನ ಆದಷ್ಟು ಕಡಿಮೆ ಬಳಸುವಂಥದ್ದು ಅಥವಾ ಸಿಂಗಲ್ ಯೂಸ್ ಪ್ಲಾಸ್ಟಿಕ್ ಅದನ್ನು ಬಳಸದೇ ಇರುವಂಥದ್ದು, ಇದರ ಮೂರ ಕಡೆಗೆ ಗಮನ ಕೊಟ್ಟು ಪರಿಸರ ದೃಷ್ಟಿಕೋನವನ್ನ ಬೆಳೆಸುವಂಥದ್ದು ಎರಡನೇ ವಿಷಯ. ಮೂರನೇದಾಗಿ ಕುಟುಂಬ ಮೌಲ್ಯಗಳನ್ನ ಪ್ರತಿಷ್ಠಾಪಿಸುವ ದೃಷ್ಟಿಯಿಂದ ಕುಟುಂಬ ಪ್ರಬೋಧನ್ ಆ ದೃಷ್ಟಿಯಿಂದಲೂ ಕೂಡ ಕೆಲಸ ಮಾಡ್ತಾ ಇದೆ. ಅದರಲ್ಲಿ ವಿಶೇಷವಾಗಿ ಆರು ಘಟಕಗಳನ್ನ ನಾವು ಗುರುತಿಸಿದ್ದೀವಿ. ಅದರಲ್ಲಿ ಭಾಷಾ ಅಂದ್ರೆ ಸ್ವಭಾಷೆಯನ್ನ ಮಾತಾಡಬೇಕು, ಭೂಷ ಅಂದ್ರೆ ಸ್ವದೇಶಿ ಬಟ್ಟೆಗಳನ್ನೇ ಹಾಕೊಳ್ಬೇಕು ಅಥವಾ ಸ್ವದೇಶಿ ಬಟ್ಟೆಗಳಿಗೆ ಹೆಚ್ಚು ಗಮನವನ್ನ ಭಾರತೀಯ ಉಡುಪುಗಳಿಗೆ ನಾವು ಕೊಡಬೇಕು, ಭಜನ್ ಮನೆಯಲ್ಲಿ ಒಂದು ಹೊತ್ತು ಭಜನೆ, ಭೋಜನ ಎಲ್ಲರೂ ಸೇರಿ ಒಟ್ಟಿಗೆ, ಭ್ರಮಣ ಮನೆಯ ಸದಸ್ಯರೆಲ್ಲರೂ ಸೇರಿ ಒಂದು ತೀರ್ಥಯಾತ್ರೆಗೋ ಒಳ್ಳೆಯ ಸ್ಥಳಗಳಿಗೋ ಹೋಗಿ ಬರುವಂಥದ್ದು, ಹಾಗೇನೆ ಮನೆ ಒಂದು ಭವನವಾಗಿ ಎಲ್ಲರಿಗೂ ಬೇಕಾಗಿರ್ತಕ್ಕಂಥ ಒಂದು ಆಸರೆಯ ತಾಣವಾಗಿ ಸುತ್ತಮುತ್ತಲಿನ ಮನೆಗಳು ಸಮಾಜದ ಬಂಧುಗಳಿಗೆ ಯಾರು ಅಗತ್ಯ ಇದೆ ಅವರಿಗೆ ಒಂದು ಆಸರೆ ಕೊಡುವ ಒಂದು ಮನೆಯಾಗಿ ಬರಬೇಕು ಅನ್ನುವಂಥದ್ದು ಈ ಕುಟುಂಬ ಪ್ರಬೋಧನ ಮೌಲ್ಯದ ಒಂದು ಅಂಶ. ನಾಲ್ಕನೇದಾಗಿ ಸ್ವದೇಶಿ ಜೀವನ ಶೈಲಿಯನ್ನ ಎಲ್ಲರೂ ಬಳಸ್ಕೊಳ್ಬೇಕು, ಅದನ್ನ ಅಳವಡಿಸ್ಕೊಳ್ಬೇಕು ಅನ್ನುವಂಥದ್ದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಒಂದು ಕಳಕಳಿ. ಮನೆಯ ಒಳಗಡೆನ ವಾತಾವರಣಗಳಿರ್ಬೋದು, ಮನೆಯಲ್ಲಿ ಬಳಸುವ ವಸ್ತುಗಳಿರ್ಬೋದು, ಅನೇಕ ವಿಷಯಗಳಲ್ಲಿ ನಮ್ಮತನ, ಸೆಲ್ಫ್ ಹುಡ್ ಅಂತ ಕರಿತೀವಿ. ಆ ದೃಷ್ಟಿಯಿಂದ ಸ್ವದೇಶಿ ಜೀವನ ಶೈಲಿಯನ್ನ ನಾವು ಬಳಸ್ಕೋಬೇಕು. ಕೊನೆಯದಾಗಿ ಐದನೆಯದು ನಾಗರಿಕ ಶಿಷ್ಟಾಚಾರ, ಸಿವಿಲ್ ಡಿಸಿಪ್ಲಿನ್ ಅಂತ ಕರಿತೀವಿ. ನಾಗರಿಕ ಸಮಾಜದಲ್ಲಿ ಅನೇಕ ಕರ್ತವ್ಯಗಳು ಅಂತ ಏನಿದೆ, ಅದು ಮತದಾನದ ಸಂದರ್ಭದಲ್ಲಿ ಮತದಾನ ಮಾಡುವಂಥದ್ದು ಇರ್ಬೋದು, ವಾಹನ ಚಾಲನೆಯ ಸಂದರ್ಭದ ಅನೇಕ ಕರ್ತವ್ಯಗಳಿರ್ಬೋದು. ಎಲ್ಲಾ ದೃಷ್ಟಿಯಿಂದಲೂ ನಾಗರಿಕ ಸಮಾಜಕ್ಕೆ ಅಗತ್ಯ ಇರ್ತಕ್ಕಂಥ ಕರ್ತವ್ಯಗಳನ್ನ ನಾಗರಿಕರು ಮಾಡಬೇಕು ಅನ್ನುವಂತ ಒಂದು ಭಾವನೆ. ಹೀಗೆ ಐದು ವಿಷಯಗಳ ಮೂಲಕ ಪಂಚ ಪರಿವರ್ತನೆ ಅಂದ್ರೆ ಸಾಮಾಜಿಕ ಸಮರಸತೆ, ಕುಟುಂಬ ಪ್ರಬೋಧನ, ಪರಿಸರ, ಸ್ವದೇಶಿ ಜೀವನ ಶೈಲಿ ಮತ್ತು ನಾಗರಿಕ ಶಿಷ್ಟಾಚಾರ, ಈ ಐದು ಮುಖಗಳ ಮೂಲಕ ಆರ್ ಎಸ್ ಎಸ್ ತನ್ನ ಶತಾಬ್ದಿ ವರ್ಷ ನೂರನೇ ವರ್ಷದಲ್ಲಿ ಅನೇಕ ಕಾರ್ಯಕ್ರಮಗಳನ್ನ ಸಾರ್ವಜನಿಕವಾಗಿ ಹಮ್ಮಿಕೊಂಡಿದೆ.
ಯಾವಾಗ ಸರ್ ನೂರನೇ ವರ್ಷ ಆಚರಣೆ?
ಈ ವರ್ಷ ಅಕ್ಟೋಬರ್ನಲ್ಲಿ ಶತಾಬ್ದಿ ವರ್ಷ ಪ್ರಾರಂಭ ಆಗುತ್ತೆ ವಿಜಯದಶಮಿಗೆ. ವಿಜಯದಶಮಿ ಅನ್ನುವಂಥದ್ದು ಆರ್ ಎಸ್ ಎಸ್ ನ ಸಂಸ್ಥಾಪನೆಯ ದಿನ. ಅಕ್ಟೋಬರ್ ಎರಡನೇ ತಾರೀಕಿಗೆ ಈ ವರ್ಷ ನೂರನೇ ವರ್ಷ ಪೂರೈಸಿ ನೂರ ಒಂದನೇ ವರ್ಷಕ್ಕೆ ಅದು ಕಾಲಿಡುತ್ತೆ.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು.
ತಾಲೂಕು ಕಾನೂನು ಸೇವೆಗಳ ಸಮಿತಿ, ವಕೀಲರ ಸಂಘ, ಕಂದಾಯ ಇಲಾಖೆ ಆಶ್ರಯದಡಿ ಪಟ್ಟಣದಲ್ಲಿ ರಾಷ್ಟ್ರೀಯ ಮತದಾನ ದಿನಾಚರಣೆ ಅರಿವು ಕಾರ್ಯಕ್ರಮ. ಮತದಾನದ ಮಹತ್ವ ಅರಿತು ಪ್ರತಿಯೊಬ್ಬರೂ ಮತದಾನದಲ್ಲಿ ಪಾಲ್ಗೊಳ್ಳುವಂತೆ ಸೂಚಿಸಿದ ನ್ಯಾಯಾಧೀಶೆ ಎ ಅರುಣ್ ಕುಮಾರಿಯವರು. ಪಟ್ಟಣದ ಟೈಮ್ಸ್ ಕಾಲೇಜಿನಲ್ಲಿ ದ್ವಿತೀಯ ವರ್ಷದ ಪಿಯು ವಿದ್ಯಾರ್ಥಿಗಳಿಗೆ ಬೀಳ್ಕೊಡುಗೆ ಸಮಾರಂಭ ಮತ್ತು ಸಾಧಕರಿಗೆ ಟೈಮ್ಸ್ ಪುರಸ್ಕಾರ. ವಿದ್ಯಾರ್ಥಿಗಳು ದೊಡ್ಡ ಕನಸು ಕಂಡು ಸಾಕಾರಗೊಳಿಸುವ ನಿಟ್ಟಿನಲ್ಲಿ ಮುಂದಾಗುವಂತೆ ಮಾಜಿ ಎಂಎಲ್ಸಿ ಗೋಪಾಲಸ್ವಾಮಿ ಅವರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ವಿದ್ಯಾರ್ಥಿಗಳಿಗೆ ಕರೆ. ರಾಷ್ಟ್ರೀಯ ಸ್ವಯಂ ಸೇವಾ ಸಂಘಕ್ಕೆ ಮುಂದಿನ ವಿಜಯದಶಮಿಗೆ ಶತಾಬ್ದಿ ಸಂಭ್ರಮ. ದೇಶದೆಲ್ಲೆಡೆ ಪಂಚ ಕಾರ್ಯಕ್ರಮಗಳ ಮೂಲಕ ಸಾಮಾಜಿಕ ಪರಿವರ್ತನೆ ಎಂದ ಕರ್ನಾಟಕ ರಾಜ್ಯ ಪ್ರಾಂತ ಪ್ರಾಚಾರಕರಾದ ರಾಜೇಶ್ ಪದ್ಮಾರ್ ಪಟ್ಟಣಕ್ಕೆ ಆಗಮಿಸಿದ ವೇಳೆ ಹೇಳಿಕೆ. ಇದರೊಂದಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ಜಿ ಫೋರ್ ಜನವಾರ್ತೆಯಲ್ಲಿ. ವಂದನೆಗಳು.